ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸವಿತಾ. ನಾನು ಮೂಲತಃ ಬೆಂಗಳೂರಿನವಳು. ನಾನು ಎಚ್ ಪಿ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ದೇನೆ. ನಾನು ಕಥೆಗಾರರು ಸಂಸ್ಥೆಯಲ್ಲಿ ಕಳೆದ ಎರಡು ವರ್ಷಗಳಿಂದ ತೆಂಕುತಿಟ್ಟು ಯಕ್ಷಗಾನ ನಾಟ್ಯವನ್ನು ಕಲಿತಾ ಇದ್ದೇನೆ. ಯಕ್ಷಗಾನ ಕಲಿಯೋದು ಮುಂಚೆಯಿಂದನೂ ಆಸಕ್ತಿ ಇತ್ತು, ಆದರೆ ಬೆಂಗಳೂರು ಅಂತ ಒಂದು ನಗರದಲ್ಲಿ ಅದರ ಆಪ್ಷನ್ಸ್ ತೀರಾ ಕಮ್ಮಿ ಇತ್ತು. ಹಾಗಿರುವಾಗ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಕಥೆಗಾರರ ಒಂದು ಪೋಸ್ಟ್ನ ನೋಡಿ ಕಾಂಟ್ಯಾಕ್ಟ್ ಮಾಡಿ ನಾನು ಸಂಡೇ ಆಫ್ಲೈನ್ ಕ್ಲಾಸ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನಮ್ಮ ಆಫ್ಲೈನ್ ಕ್ಲಾಸ್ ಬಗ್ಗೆ ಮಾತಾಡಬೇಕಂದ್ರೆ, ಪ್ರತಿಯೊಂದು ಪಾಠ ಮುಗಿದ ಮೇಲೆ ಅದನ್ನು ಅದನ್ನು ರಿವ್ಯೂ ಮಾಡಿ ಅದಕ್ಕೆ ಫೀಡ್ಬ್ಯಾಕ್ ಕೊಟ್ಟು ಆದಷ್ಟು ಪರ್ಫೆಕ್ಟ್ ಮಾಡೋ ಒಂದು ರೀತಿ ನನಗೆ ತುಂಬ ಖುಷಿ ಕೊಡ್ತಾ ಇದೆ. ಹಾಗೆ ಮನೆಯಲ್ಲಿ ಅಭ್ಯಾಸ ಮಾಡೋಕ್ಕೆ ಪ್ರತ್ಯೇಕವಾಗಿರೋ ವಿಡಿಯೋ ಸಹ ಕಳಿಸ್ಕೊಡ್ತಾರೆ. ನಾನು ಈ ಮೂಲಕ ಕಥೆಗಾರರು ಸಂಸ್ಥೆ ಹಾಗೆ ಪ್ರಸಾದ್ ಚೇರ್ಕಾಡಿ ಅವರಿಗೆ ನನ್ನ ಧನ್ಯವಾದನ ಹೇಳೋಕ್ಕೆ ಇಷ್ಟಪಡ್ತೇನೆ. Thank you so much.